Cold bones. Yeah, that's my.
Hello friends, ನಾನು ಮಳವಳ್ಳಿ ಮಂಜ. ಈಗೇನು ನೋಡ್ತಾ ಇದ್ದಾರೆ ನೀವು ಈ ವಿಡಿಯೋ, ಇದು ಗೋವಿಂದಪುರದ ವಿಡಿಯೋ. ಗೋವಿಂದಪುರದಲ್ಲಿ ಏನಪ್ಪ ಅಂತಂದರೆ ಬೋರ್ಡ್ ಸಮೇತ ಹಾಕಿದ್ದೀನಿ ನಾನು, ನೋಡ್ಕೊಳ್ಳಿ. ಅಲ್ಲಿ ಬೋರ್ಡು ಕೂಡ ಹಾಕಿದ್ರು, ಎಷ್ಟು ಮನೆ ಕಟ್ತಾ ಇದ್ದಾರೆ, ಯಾವ ಕಂಪ್ನಿ ಕೊಟ್ಟಿದ್ದಾರೆ, ಎಷ್ಟು ಕೋಟಿ ಸ್ಯಾಂಕ್ಷನ್ ಆಗಿದೆ ಅಂತ ಅದೆಲ್ಲ ಹಾಕಿದ್ದಾರೆ. ಬಟ್ ಏನಪ್ಪ ಅಂದರೆ ಈ ಗೋವಿಂದಪುರದಲ್ಲಿ ಐದು ಕುಂಟೆ ಎಕರೆನಲ್ಲಿ ಕಟ್ತಾ ಇರೋ ಜಾಗ ಅದು. ಅಲ್ಲಿ ಸೆಕ್ಯೂರಿಟಿ ಕೇಳಿದೆ, ಅವ್ರು ಪೂರ್ತಿ ಡೀಟೇಲ್ ಹೇಳಿದ್ರು. ಮತ್ತು ಬೋರ್ಡಲ್ಲೂ ಕೂಡ ಅದೇ ಇತ್ತು. ಐದು ಎಕರೆಯಲ್ಲಿ ಕಟ್ತಾ ಇದ್ದಾರೆ. ಒಟ್ಟು ಸೆವೆನ್ ಫ್ಲೋರ್ ಬರುತ್ತಂತೆ. ಜೊತೆಗೆ ಸೆವೆನ್ ಫ್ಲೋರ್ ಬಂದು ಏಳ್ನೂರು ಮನೆ ಏಳ್ನೂರು ಮನೆ ಕಟ್ತಾರಂತೆ, ಏಳ್ನೂರು ಮನೆ ಕಟ್ತಾ ಇದಾರಂತೆ. ಜೊತೆಗೆ ಅಲ್ಲೂ ಕೂಡ ಲಿಫ್ಟ್ ಬರ್ತದಂತೆ ಗೋವಿಂದಪುರದಲ್ಲೂ. ಅಂದರೆ ಈಗ ಏನು ನೀವು ವಿಡಿಯೋ ನೋಡ್ತಿದ್ದೀರಾ, ಈ ವಿಡಿಯೋದಲ್ಲಿ ಗೋವಿಂದಪುರದ್ದೇ ಇದು ವಿಡಿಯೋ. ಈ ಗೋವಿಂದಪುರ ವಿಡಿಯೋದಲ್ಲಿ ಏಳ್ನೂರು ಮನೆ ಬರ್ತದೆ, ಮತ್ತೆ ಲಿಫ್ಟು ಕೂಡ ಇರ್ತದಂತೆ, ಸೌಲಭ್ಯ ಇರ್ತದಂತೆ. ಬಟ್ ಅವರು ಅಲ್ಲಿ ನೋಡಿ ವಿಡಿಯೋನ, ಅಲ್ಲಿ ಅವ್ರು ಏನಂದ್ರೆ ಒಂದು ಬೇಸ್ ಮಟ್ಟದ ಲೆವೆಲ್ವರೆಗೂ ಎತ್ತಿದ್ದಾರೆ ಅಷ್ಟೇ. ಅದಾದ್ಮೇಲೆ ಇನ್ ಯಾವುದೇ ರೀತಿ ಕೆಲಸ ನಡೀತಾ ಇಲ್ಲ. ಅಲ್ಲೂ ಕೂಡ ಬಿಳಿ ಜಾಜಿ ತರಾನೇ, ಅಲ್ಲೂ ಕೂಡ ಬಿಳಿ ಜಾಜಿರಾದ್ರೆ ಅಟ್ಲೀಸ್ಟು ಸುಮಾರಾಗಿ ಬಿಲ್ಡಿಂಗ್ ಆರು ಎದ್ದೈತೆ. ನೀವು ಬಿಳಿ ಜಾಜಿ ವಿಡಿಯೋ ನೋಡಿದಿರಾ ಅಂತ ಅಂತ ಅನ್ಕೊಂಡಿದೀನಿ. ಆ ನೋಡಿಲ್ಲ ಅಂದ್ರೆ ಬಿಳಿ ಜಾಜಿನ ನೋಡ್ಕೊಳ್ಳಿ. ಆ ಬಿಳಿ ಜಾಜಿಲಿ ಏನ್ ಅಷ್ಟು ಬಿಲ್ಡಿಂಗ್ಗಳು ಎದ್ದಿದೆಯೋ ಅದು ಅಷ್ಟು ಕೂಡ ಇದ್ದಿಲ್ಲ, ಇಲ್ಲಿ ಸ್ವಲ್ಪನೇ ಇರೋದು. ಆ, ಬಿಳಿ ಜಾಜಿಗಿಂತ ಕಮ್ಮಿ ಮನೆನೇ ಇರೋದು ಇಲ್ಲಿ, ಏಳ್ನೂರು ಮನೆ ಇರೋದು. ಬಟ್ ಏಳ್ನೂರು ಮನೆ ಇದ್ರು ಈ ಕಂಪ್ನಿಗೂ ದುಡ್ಡನ್ನು ಸ್ಯಾಂಕ್ಷನ್ ಮಾಡಿಲ್ಲ ಗೌರ್ಮೆಂಟು. ಹಾಗಾಗಿ ಅವ್ರೇನ್ ಮಾಡಿದ್ದಾರೆ, ಯಾರು ಗುತ್ತಿಗೆ ತಗೊಂಡಿದ್ದಾರೋ ಅವ್ರೇನ್ ಮಾಡಿದ್ದಾರೆ, ಗೋವಿಂದಪುರದಲ್ಲಿ ಕೆಲಸನ ಪೂರ್ತಿ ಸ್ಟಾಪ್ ಮಾಡ್ಬಿಟ್ಟಿದ್ದಾರೆ. ಅಲ್ಲೂ ಕೂಡ ಏಳ್ನೂರು ಮನೆಗಳೇನೆ, ಅಲ್ಲೂ ಏಳ್ನೂರು ಮನೆಗಳು ಕಟ್ಟಬೇಕು, ಲಿಫ್ಟು ಇದೆ. ಬಟ್ ಕಾಮಗಾರಿ ಯಾವಾಗ ಮುಂದುವರಿಸ್ತಾರೋ ಗೊತ್ತಿಲ್ಲ. ಯಾರೇ ಯಾರೂ ಇಲ್ಲ, ಇಬ್ರು ಸೆಕ್ಯೂರಿಟಿ ಬಿಟ್ರೆ ಇನ್ ಯಾರೂ ಇಲ್ಲ ಅಲ್ಲಿ. ಸೆಕ್ಯೂರಿಟಿ ಕೂತ್ಕೊಳ್ಳೋಕೆ ಒಂದು ಚಿಕ್ಕದಾಗಿ ರೂಮ್ ತರ ಇದೆ, ಅದು ಬಿಟ್ರೆ ಅಲ್ಲಿ ಇನ್ಯಾರು ಇಲ್ಲ. ಅವ್ರೇನೋ ಸೆಕ್ಯೂರಿಟಿ ಕಾಯೋ ಕೆಲಸ, ಮೆಟೀರಿಯಲ್ನ ಒಂದಷ್ಟು ಕಬ್ಬಣ ಮತ್ತೆ ಒಂದಷ್ಟು ಮೆಟೀರಿಯಲ್ ಅಲ್ಲೇ ಬಿದ್ದೈತೆ, ಅದನ್ನ ಕಾಯ್ತಾ ಇದ್ದಾರೆ ಅಷ್ಟೇ. ಅಷ್ಟು ಬಿಟ್ರೆ ಇನ್ನೇನು ಇಲ್ಲ ಅದರಲ್ಲಿ. ಮತ್ತೆ ಗೋವಿಂದಪುರಕ್ಕೆ ಹಾಕಿರೋರ್ ಗತಿ ಏನಪ್ಪಾ ಅಂತ ನನಗೂ ಗೊತ್ತಿಲ್ಲ. ಆ ಗೋವಿಂದಪುರಕ್ಕೆ ಸುಮಾರು ಜನ ಹಾಕಿದಾರಂತೆ. ಬಟ್ ನಾನು ಸುಮ್ಮನೆ ಒಂದು ಮಾತು ಕೇಳಿದೆ ಅವ್ರನ್ನ, ನಾನು ಅಪ್ಲಿಕೇಶನ್ ಹಾಕಿದ್ದೀನಿ ಗೋವಿಂದಪುರಕ್ಕೆ ಮಾಡಿಸ್ಕೋಬೋದ ಅಂತ. ಅವ್ರಂದ್ರು ಮಾಡಿಸ್ಕೊಳ್ಳಿ, ಬಟ್ ಯಾವಾಗ ಕೊಡ್ತಾರಂತಿಲ್ಲ, ಇನ್ನೂ ಎರಡು ವರ್ಷ ಆದರೂ ಆಯಿತು, ಐದು ವರ್ಷ ಆದರೂ ಆಯಿತು, ಹೇಳೋಕ್ಕಾಗಲ್ಲ. ಯಾಕೆಂದರೆ ಗೌರ್ಮೆಂಟು ಇದಕ್ಕೆ ಸ್ಪಂದಿಸ್ತಿಲ್ಲ. ಹಾಗಾಗಿ ಇದೇ ರೀತಿ ಪಾಳ್ ಥರ ಬಿದ್ದುಬಿಟ್ಟಿದೆ. ಅಂದರೆ ಅಲ್ಲಿ ಹಾಕಿದ್ದಾರೆ, ಬೇಸ್ಮಟ್ಟ ಹಾಕಿದ್ದಾರೆ. ಮತ್ತೆ ಬೇಸ್ಮಟ್ಟ ಹಾಕಿರೋದಕ್ಕೆ ಅದು ಎರಡು ವರ್ಷ ಆಗಿರೋದ್ರಿಂದ ಮಳೆ ಗಿಳೆ ಎಲ್ಲ ಊದು ಗಿಡ ಗಿಡ ಎಲ್ಲ ಬೆಳ್ಕೊಬಿಡುತ್ತೆ. ನೀವೇನು ನೋಡ್ತಾ ಇದ್ದೀರಲ್ಲ ವಿಡಿಯೋದಲ್ಲಿ, ನೀವೇ ನೋಡಿ ಎಷ್ಟು ಗಿಡ ಬೆಳ್ಕೊಂಡಿದೆ ಸುತ್ತ. ಗಿಡ ಎಲ್ಲ ಬೆಳ್ಕೊಂಡು ಪೂರ್ತಿ ಇದಾಗ್ಬಿಟ್ಟಿದೆ ಅದು. ಅದ್ ನಾನು ಅದನ್ನು ನಾನು ಗೋವಿಂದಪುರದ ಎಲ್ಲಪ್ಪ ಹುಡ್ಕೋದು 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 ಅಂತಿದ್ದೆ. ಅಲ್ಲಿ ನೋಡಿದ್ರೆ ರೋಡ್ ಪಕ್ಕದಲ್ಲೇ ಐತೆ. ರೋಡ್ ಮೇನ್ ರೋಡ್ ಒಂದು ಇಷ್ಟು ದೂರನೇ, ಮೇನ್ ರೋಡಿಂದ ಒಂದು ಇಪ್ಪತ್ತು ಮೀಟ್ರ್ ಏನೋ ಐತೆ ಅಷ್ಟೇ, ಒಂದು ಇಪ್ಪತ್ತು ಮೂವತ್ತು ಮೀಟ್ರ್ ಬರ್ಬೋದೇನೋ ಅಷ್ಟೇ ರೋಡಿಂದ. ಐದು ಎಕರೆ ಜಾಗ, ಜಾಗ ಚೆನ್ನಾಗೈತೆ, ಅದನ್ನು ಮೇನ್ ರೋಡನ್ನೇ ಜಾಗ ಚೆನ್ನಾಗೈತೆ. ಬಟ್ ಏನಪ್ಪಾ ಅಂದ್ರೆ ಲೇಟು, ಎಲ್ಲೆಲ್ಲಿ ಜಾಗ ಚೆನ್ನಾಗೈತೆ ಅಲ್ಲೆಲ್ಲ ಕೊಡೋದೆಲ್ಲ ಲೇಟ್ ಮಾಡ್ತಿದ್ದಾರೆ. ಕೆಲವರು ಗೋವಿಂದಪುರದ ವಿಡಿಯೋ ಮಾಡಿ ಸರ್ ಅಂತ ಹೇಳ್ತಿದ್ರು. ನೋಡಿ, ಗೋವಿಂದಪುರದ ವಿಡಿಯೋ ಮಾಡಿದ್ದೀನಿ. ಈ ವಿಡಿಯೋದಲ್ಲಿ ಇಷ್ಟೇನೆ. ಗೋವಿಂದಪುರದಂತೂ ಅದೇನೋ ಅದು ಹೆಸ್ರು ತಕ್ಕಂಗೆ ಅದು ಗೋವಿಂದನೇ, ಕರೆಕ್ಟಾಗಿ ಗೋವಿಂದಪುರ ಅಂತದೆ. ಆ ಮನೆಗಳು ಕಟ್ತಿರೋದು ಗೋವಿಂದನೇ. ಬಟ್ ಯಾರ್ಯಾರು ಅರ್ಜಿ ಹಾಕಿದಾರೆ ಏನೋ ಗೊತ್ತಿಲ್ಲ ಅಲ್ಲಿಗೆ.